Hello friends, welcome back to Jana Samaya YouTube channel. ಪ್ರತಿ ತಿಂಗಳು ಕೂಡ ಪಿಂಚಣಿ ಹಣ ಪಡಿತಾ ಇರೋಂಥವ್ರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಪಿಂಚಣಿ ಹಣವನ್ನು ಜಾಸ್ತಿ ಮಾಡಿದ್ದಾರೆ. ಸೊ ಈಗ ನೋಡಿ, 2025 ವಿಧಾನಸಭಾ ಕಲಾಪ ನಡೀತಾ ಇದೆ. ಸೊ ಈ ಸಂದರ್ಭದಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಈಗ ಚರ್ಚೆಗಳು ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಪಿಂಚಣಿ ಹಣವನ್ನು ಹೆಚ್ಚಿಗೆ ಮಾಡಿದ್ದಾರೆ. ನೋಡಿ, ವಿಧಾನಸಭಾ ಕಲಾಪ ಆರಂಭ ಆಗಿದೆ ಅಂದರೆ ಅದರಲ್ಲಿ ಪ್ರತಿಯೊಂದು ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಗೃಹಲಕ್ಷ್ಮಿ ಆಗಿರಬಹುದು, ಅನ್ನಭಾಗ್ಯ ಆಗಿರಬಹುದು, ration card ಆಗಿರಬಹುದು, ಸೌಜನ್ಯ ಪ್ರಕರಣ ಏನಿದೆ ಅದ್ರ ಬಗ್ಗೆ ಕೂಡ ಅದರಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಕುರಿತಾಗಿ 2 ತಿಂಗಳ ಹಣ, 3 ತಿಂಗಳ ಹಣ ಹಾಕಿಲ್ವಂತಲ್ಲ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಹಾಗೆ ಪಿಂಚಣಿ ಹಣದ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಪಿಂಚಣಿ ಹಣವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ ಅಂದರೆ ಡೈರೆಕ್ಟ್ ಅದನ್ನು 2,500ದಿಂದ 3,000 ರೂಪಾಯಿವರೆಗೂ ಹೆಚ್ಚಿಗೆ ಮಾಡಿದ್ದಾರೆ ಅನ್ನೋ ಒಂದು ಲೇಟೆಸ್ಟ್ ಅಪ್ಡೇಟ್ನ ನೀವೆಲ್ಲ ಕಡೆ ನೋಡ್ತಾನೆ ಇದ್ದೀರಿ. ಹಾಗಿದ್ರೆ 100% ಜನ ಹಣವನ್ನು ಜಾಸ್ತಿ ಮಾಡಿದ್ದಾರೆ. ಯಾವ ತಿಂಗಳಿಂದ ನಮಗೆ ಹಣ ಜಾಸ್ತಿ ಬರುತ್ತೆ ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ A to Z ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ತಿಂಗಳದು ಆಗಸ್ಟ್ ತಿಂಗಳದು ಪಿಂಚಣಿ ಹಣ ಈಗಾಗಲೇ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದನೇ ಹಣ ಬರ್ತಾ ಇದೆ. ಆದರೆ ಇನ್ನೂ ಕೂಡ ಸಾಕಷ್ಟು ಜನ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ನಿಮಗೆ ಪಿಂಚಣಿ ಹಣ ಆಗಸ್ಟ್ ತಿಂಗಳದ್ದು ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ರಿಸೀವ್ ಆಗಿದೆ ಅಂತ. ಇನ್ ಕೇಸ್ ಬಂದಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಅದೊಂದು ಇನ್ಸ್ಪಿರೇಷನ್ ಆಗಿರಬಹುದು, ಒಂದು ಇನ್ಫಾರ್ಮೇಷನ್ ಆಗಿರಬಹುದು ಸಿಗುತ್ತೆ. ಯಾಕಂದರೆ ಒಂದಷ್ಟು ಕಮೆಂಟ್ ಬಂತು ಅಂದರೆ ಎಲ್ಲ ಜನ ನೋಡ್ತಾ ಇದ್ರ ಜೊತೆಗೆ ನನಗೆ ಸ್ವಲ್ಪ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಕೂಡ ಅನಿಸುತ್ತೆ. ಇನ್ನೊಂದು ಇನ್ಸ್ಪಿರೇಷನ್ ಅದಾಗುತ್ತೆ. ಇನ್ಫಾರ್ಮೇಷನ್ ಅಂದರೆ ಅವು ಎಲ್ರಿಗೂ ಹಣ ಬಂದಿದೆ ಅಥವಾ ಇನ್ನೂ ಕೆಲವ್ರಿಗೆ ಬಂದಿಲ್ಲ ಅನ್ನೋ ಮಾಹಿತಿ ಕೂಡ ನನಗೆ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಇನ್ನು ಪಿಂಚಣಿ ಹಣ ಹೆಚ್ಚಿಗೆ ಆಗಿರೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಪಿಂಚಣಿ ಹಣವನ್ನು ಎಲ್ಲಿ ಜಾಸ್ತಿ ಮಾಡಿದ್ದಾರೆ, ಯಾವಾಗ ಜಾಸ್ತಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ನೋಡಿ, ಏನಾಗಿದೆ ಅಂದರೆ ಈಗ ಕರ್ನಾಟಕ ವಿಧಾನಸಭಾ ಕಲಾಪ ನಡೀತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಚರ್ಚೆ ನಡೀತಾ ಇದೆ. ಹವಾಮಾನ ವರದಿ, ಮಳೆ ಬಗ್ಗೆ ಏನು ಹೆಚ್ಚಿಗೆ ಆಗ್ತಿದೆ, ಮುಂದಿನ ಕ್ರಮಗಳನ್ನ ಏನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ, ಆ ಕರ್ನಾಟಕದಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು, ಯಾವ ರೀತಿ ಅಭಿವೃದ್ಧಿ ಆಗಿದೆ, ಯಾವ ರೀತಿ ಅಭಿವೃದ್ಧಿ ಆಗಬೇಕು ಎಲ್ಲ ಕೂಡ ಚರ್ಚೆ ನಡೀತಾ ಇದೆ. ಗೃಹಲಕ್ಷ್ಮಿ ಬಗ್ಗೆ ಕೂಡ ನಡೀತಾ ಇದೆ. ration card, ಇನ್ಮೇಲೆ ration card ಅಪ್ಲೈ ಮಾಡಿದ್ರೆ ಅರ್ಜೆಂಟ್ ಇತ್ತು ಅಂದರೆ 24 ಅವರ್ಸಲ್ಲೇ ನಿಮಗೆ ration card ಸಿಗಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಈಗ ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ಪಿಂಚಣಿ ಹಣವನ್ನು ಯಾರು ವಯಸ್ಸಾಗಿರ್ತಾರೆ ಅವ್ರಿಗೆ ಅಶಕ್ತರಾಗಿರ್ತಾರೆ, ದುಡ್ಕೊಂಡು ತಿನ್ನೋಷ್ಟು ಶಕ್ತಿ ಇರೋದಿಲ್ಲ, ಅವ್ರಿಗೆ ಮತ್ತೊಬ್ಬರು ಸಹಾಯ ಬೇಕಾಗುತ್ತೆ. ಇಂಥ ಟೈಮಲ್ಲಿ ಹಿರಿ ಜೀವಗಳು ನೊಂದ್ಕೋಬಾರ್ದು ಅನ್ನೋ ರೀಸನ್ಗೋಸ್ಕರ ನಮ್ಮ ಸರ್ಕಾರ ಪಿಂಚಣಿ ಹಣವನ್ನು ಜಾಸ್ತಿ ಮಾಡಿದ್ದಾರೆ. 60 ವರ್ಷ ಮೇಲ್ಪಟ್ಟಂಥವ್ರು, ವಿಧವೆಯರು ಅಥವಾ ಅಜ್ಜ ಅಜ್ಜಿಯಂದಿರು ಇವರೆಲ್ಲರೂ ಕೂಡ ಒಂದು ಹೊಸ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ನಿಮಗೆ 2,500ರಿಂದ 3,000 ರೂಪಾಯಿವರೆಗೂ ಪೆನ್ಷನ್ ಅಮೌಂಟ್ ಸಿಗುತ್ತೆ. ಇದಕ್ಕೆ ಏನೇನು ಮಾಡಬೇಕು ಅನ್ನೋ ಎಲ್ಲ ಇನ್ಫಾರ್ಮೇಷನ್ಸ್ಗಳನ್ನ ಕೂಡ ನಿಮಗೆ ಹಲವಾರು ಯೂಟ್ಯೂಬ್ ಚಾನೆಲ್ಗಳು ಪ್ರತಿದಿನ ತೆಗೆದ್ರೆ ಬರೀ ಪೆನ್ಷನ್ ಹಣದ ಬಗ್ಗೆನೇ ನೋಡ್ತಾ ಇರ್ತೀರ.
ಅದರಲ್ಲಿ ಎಷ್ಟಿರುತ್ತೆ ವ್ಯೂಸ್ ಅಂದರೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಜನದವರೆಗೂ ಕೂಡ ಅದನ್ನು ನೋಡಿರ್ತಾರೆ. ಸೊ ನೀವು ಕೂಡ ಆ ರೀತಿ ನೋಡಿರ್ತೀರ ಪೆನ್ಷನ್ ಅಮೌಂಟು ಜಾಸ್ತಿ ಆಗಿರೋದ್ರ ಬಗ್ಗೆ. ಹಾಗಿದ್ರೆ ನಿಜ ಹೇಳಿ, ಪೆನ್ಷನ್ ಅಮೌಂಟ್ನ ಸಿದ್ದರಾಮಯ್ಯ ಅವ್ರು ಹೆಚ್ಚಿಗೆ ಮಾಡಿದಾರ? ಕಲಾಪದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿದೆಯಾ ಅಂತ ನೋಡೋದಾದರೆ ಇವತ್ತು ಆಗಸ್ಟ್ 21 ಇಲ್ಲಿವರೆಗೂ ಕೂಡ ಇದ್ರ ಬಗ್ಗೆ ಯಾವುದೇ ಚರ್ಚೆ ಕಲಾಪದಲ್ಲಿ ಆಗಿಲ್ಲ. ವಿಧಾನಸಭಾ ಕಲಾಪದಲ್ಲಿ ಯಾರು ಕೂಡ ಪಿಂಚಣಿ ಹಣವನ್ನು ಜಾಸ್ತಿ ಮಾಡೋದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಅಥವಾ ಅದ್ರ ಬಗ್ಗೆ ಮಾತುಕತೆ ಕೂಡ ಆಗಿಲ್ಲ. ಬಟ್ ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರತಿದಿನ ಅವರು ಪಿಂಚಣಿ ಹಣವನ್ನು ಜಾಸ್ತಿ ಮಾಡ್ತಾನೆ ಇದ್ದಾರೆ, ಜನರನ್ನು ಗೊಂದಲಕ್ಕೆ ತಳ್ತಾ ಇದ್ದಾರೆ. ಅವರಲ್ಲಿ ಒಂದು ಕನ್ಫ್ಯೂಸ್ನ ಕ್ರಿಯೇಟ್ ಮಾಡಬೇಕು. ಒಂದು ಕಡೆ ಶಾಲಾ ಕಾಲೇಜುಗಳಿಗೆ ರಜೆ ಅಂತ ಘೋಷಣೆ ಮಾಡಿದ್ದಾರೆ ಅಂತ ಇವರೇ ಹೇಳ್ತಾರೆ, ಮಳೆ ಹುಯ್ತಾ ಇದೆ, ಎಲ್ಲ ಕಡೆ ರಜೆ ಘೋಷಣೆ ಮಾಡಿದ್ದಾರೆ ಅಂತ ಪೋಷಕರಲ್ಲಿ, ಸ್ಟೂಡೆಂಟ್ಸ್ಗಳಲ್ಲಿ ಗೊಂದಲ ಕ್ರಿಯೇಟ್ ಮಾಡುವಂಥದ್ದು. ಹಾಗೆ ವಯಸ್ಸಾಗಿರುವಂಥವರಿಗೆ ಅವ್ರ ಮನಸ್ಸಲ್ಲಿ ಒಂದು ಹೊಸ ಆಸೆನ ಹುಟ್ಟಿಸೋದು, ಇನ್ನು ಮುಂದೆ ಪಿಂಚಣಿ ಹಣವನ್ನು ಜಾಸ್ತಿ ಮಾಡ್ತಾರಂತೆ, ನಮಗೆ ಪಿಂಚಣಿ ಜಾಸ್ತಿ ಬರುತ್ತೆ ಅಂತೆ ಅನ್ನೋ ಒಂದು ಗೊಂದಲ ಕ್ರಿಯೇಟ್ ಮಾಡೋದು. ಹಾಗೆ ಅವ್ರ ಮನಸ್ಸುಗಳಲ್ಲಿ ಡೌಟ್ಗಳನ್ನ ಕ್ರಿಯೇಟ್ ಮಾಡೋವಂಥದ್ದು. ಪಿಂಚಣಿ ಹಣ ಜಾಸ್ತಿ ಮಾಡಿದಾರಂತೆ, ನಮಗೆ ಜಾಸ್ತಿ ಬರ್ತಿಲ್ಲ, ಇದಕ್ಕೆ ನಾವು ಎಲ್ಲಿ ಹೋಗಬೇಕು? ಪೋಸ್ಟ್ ಆಫೀಸಲ್ಲಿ ಹೋಗಿ ವಿಚಾರಿಸೋದು, ಬ್ಯಾಂಕ್ಗಳಲ್ಲಿ ವಿಚಾರಿಸೋದು, ಪಾಪ ಅಕ್ಕಪಕ್ಕದವ್ರು ಯಾರಾದರೂ ವಿಚಾರಿಸೋದು, ನಮ್ಗೆ ಹಣ ಜಾಸ್ತಿ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಅವ್ರಿಗೆ ಯೋಚನೆ ಬರೋ ರೀತಿ ಮಾಡ್ತಿದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವ್ರ ಕೆಲಸಗಳೇ ಅದಾಗಿರುತ್ತೆ. ನಮ್ಮ ಸಿದ್ದರಾಮಯ್ಯವರಾಗಿರ್ಬೋದು, DK Shivakumar ಆಗಿರಬಹುದು, ವಿಧಾನಸಭಾ ಕಲಾಪದಲ್ಲೇ ಆಗಿರ್ಬೋದು, ಪಿಂಚಣಿ ಹಣದ ಬಗ್ಗೆ ಯಾವುದೇ ಡಿಸ್ಕಷನ್ ಆಗಿಲ್ಲ. ಪಿಂಚಣಿ ಹಣವನ್ನು ಹೆಚ್ಚಿಗೆ ಅಂದರೆ 1 ರೂಪಾಯಿ ಕೂಡ ಹೆಚ್ಚಿಗೆ ಮಾಡಿಲ್ಲ. ಸುಮ್ಮನೆ ಯೋಚನೆ ಮಾಡಿ, ಪೆನ್ಷನ್ ಹಣವನ್ನು ಜಾಸ್ತಿ ಮಾಡಿದ್ರೆ ಒಂದು 100, 200 ಜಾಸ್ತಿ ಮಾಡಬಹುದು. 1 ಟು ಡಬಲ್ ಎಲ್ಲ ತ್ರಿಬಲ್ 800 ರೂಪಾಯಿ ಕೊಡ್ತಿರೋರು 2400, 500 ಕೊಟ್ಟರೆ ತ್ರಿಬಲ್ ಹಣ ಜಾಸ್ತಿ ಮಾಡೋಷ್ಟು ದುಡ್ಡು ನಮ್ಮ ಸರ್ಕಾರದ ಹತ್ರ ಖಂಡಿತವಾಗ್ಲೂ ಇದೆಯಾ? ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಸಾಕಾಗದೆ ಅವರು ಬೇರೆ ಬೇರೆ ಕಡೆ ಎಲ್ಲ ಸಾಲ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರು ಪಿಂಚಣಿ ಹಣವನ್ನು ಜಾಸ್ತಿ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ದಯವಿಟ್ಟು ನೀವೇ ಯೋಚನೆ ಮಾಡಿ. ದಯವಿಟ್ಟು ಅಂದರೆ ದಯವಿಟ್ಟು ರಿಕ್ವೆಸ್ಟು, ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿಯೋ ಅಥವಾ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲೋ ನೋಡೋದು, ನಿಮ್ಮ ಮನಸ್ಸಲ್ಲಿ ನೀವೇ ಆಸೆ ಹುಟ್ಟಿಸ್ಕೊಳ್ಳೋದು ನಮಗೆ ದುಡ್ಡು ಬರುತ್ತೆ ಅಂತ, ಈ ರೀತಿ ಎಲ್ಲ ದಯವಿಟ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನಮ್ಮ ಸರ್ಕಾರ ಕಡೆಯಿಂದ ಯಾವುದೇ ಅಫಿಷಿಯಲ್ ಇನ್ಫಾರ್ಮೇಷನ್ ಬಂದಿಲ್ಲ, ಅವ್ರ ಹಣವನ್ನು ಜಾಸ್ತಿ ಕೂಡ ಮಾಡಿಲ್ಲ. ಇದೊಂದು ನಿಮಗೆ ಮಾಹಿತಿ ತಿಳಿಸ್ಬೇಕಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿ ತಿಳಿಸಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.